ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಶಬಾಷ್ಗಿರಿ ಕೊಡಬೇಕು. ಅವರು ಹಸಿವು ಮುಕ್ತ ರಾಜ್ಯ ಅಂತ ಘೋಷಣೆ ಮಾಡಿದ್ದಾರೆ. ಮತ್ತೆ ಫ್ರೀ ಫ್ರೀ 2000 ರೂಪಾಯಿ ಫ್ರೀ ಎಲ್ಲೋಯ್ತು ಅಂತ ಸಿದ್ದರಾಮಯ್ಯನವ್ರನ್ನ ಕೇಳ್ಬೇಕು ಜನ. ಈಗ ಅನ್ನನೇ ಕೊಟ್ಟಿಲ್ಲ ಅಂದ್ರೆ ಇನ್ನು ನಿಮ್ಮ 2000 ರೂಪಾಯಿ ಬಸ್ ಫ್ರೀ ಇದೆಲ್ಲ ಏನು ಕೆಲ್ಸಕ್ಕೆ ಬರಲ್ಲ. ಅಂದ್ರೆ ರಾಜ್ಯದ ಮಾನ ಮರ್ಯಾದೆಯನ್ನ ಕಾಂಗ್ರೆಸ್ ಸರ್ಕಾರ ಹರಾಜಾಕಿದೆ ಇವತ್ತು. ಈ ಘಟನೆ ಆಗಿರೋದು ಕಾಂಗ್ರೆಸ್ ಆಡಳಿತದ ಕನ್ನಡಿ ಹಿಡ್ದಂಗೆ ಇದು, ಕೈಗನ್ನಡಿ. ನಿಮ್ಮ ರಾಜ್ಯದಲ್ಲಿ ಹೆಂಗ್ ನಡೀತಾ ಇದೆ ಅನ್ನೋದಕ್ಕೆ ಕೈಗನ್ನಡಿ. ಈಗ ನಾನು ರಾಹುಲ್ ಗಾಂಧಿನ ಪ್ರಶ್ನೆ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಅವ್ರು ಬಂದಿನೇ ಆಗಿದೆ. ರಾಹುಲ್ ಗಾಂಧಿಯವರೇ ಇದಕ್ಕೆ ಉತ್ತರ ಕೊಡಿ. ರಾಹುಲ್ ಗಾಂಧಿಯವರೇ ಇದಕ್ಕೆ ಉತ್ತರವನ್ನ, ಹಸಿವಿನಿಂದ ಸತ್ತಂತ ತಾಯಿಗೆ ನ್ಯಾಯ ಕೊಡಿ, ಇದಕ್ಕೆ ಬಾಯಿ ಬಿಚ್ಚಿ, ಬಾಯಿಗೆ ಸ್ಟಿಕ್ಕರ್ ಹಾಕೊಂಡು ಹೋಗ್ಬೇಡಿ, ಪ್ಲಾಸ್ಟರ್ ಹಾಕೊಂಡು ಹೋಗ್ಬೇಡಿ, ಬಾಯಿ ಬಿಡಿ ಅಂತ ಆಗ್ರಹ ಮಾಡ್ತಾ ಇದ್ದೀನಿ.